ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ರಾಕೇಶ್ ಮತ್ತು ಅವರ ಸ್ನೇಹಿತನೊಟ್ಟಿಗೆ ನಡೆದ ರಿಯಲ್ ಸ್ಟೋರಿ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಹಾರರ್ ಕತೆ. ಅದೇನೆಂದರೆ ಅವರೊಟ್ಟಿಗೆ ನಡೆದ ರಿಯಲ್ ನಿಜವಾದ ಘಟನೆ. ಅವರು ಬಂದ್ಬಿಟ್ಟು ಟ್ರಿಪ್ಗೆ ಅಂತ ಚಿಕ್ಕಮಗಳೂರಿಗೆ ಹೋಗಿರ್ತಾರೆ. ಅಲ್ಲಿ ಸುಮಾರು ಪ್ಲೇಸ್ಗಳನ್ನು ನೋಡ್ಕೊಂಡು ಹಾಗೆ ವಾಪಸ್ ಬಂದು ಇನ್ನೊಂದು ಕಡೆ ಪ್ಲೇಸ್ಗೆ ಹೋಗಬೇಕಾಗಿರುತ್ತೆ. ಆದ ಕಾರಣದಿಂದ ಅವರು ವಾಪಸ್ ಬರೋಷ್ಟರಲ್ಲಿ ಟೈಮ್ ಜಾಸ್ತಿ ಆಗಿರುತ್ತೆ. ಅದಕ್ಕಾಗಿ ಆ ರಾಕೇಶನವನು ಅವನ ಸ್ನೇಹಿತನಿಗೆ ಹೇಳ್ತಾನೆ, ಇವತ್ತೊಂದಿನ ಇಲ್ಲೇ ಉಳ್ಕೊಂಡು ಲಾಡ್ಜಲ್ಲಿ ಮತ್ತೆ ಬೇರೆ ಕಡೆ ಹೋಗುವ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವನು ಸರಿ ಆಯಿತು ಅಂತೇಳಿ ಆ ಚಿಕ್ಕಮಗಳೂರಲ್ಲಿ ಒಂದು ಲಾಡ್ಜ್ಗೆ ಹೋಗ್ತಾರೆ. ಹೋಗಿ ಆ ಲಾಡ್ಜಿನ ಮ್ಯಾನೇಜರ್ಗೆ ಭೇಟಿ ಆಗ್ತಾರೆ. ಸರ್, ಒಂದು ರೂಮ್ ಖಾಲಿ ಇದೆ ಅಂತೇಳಿ ಕೇಳ್ತಾರೆ. ಸರಿ ಸರ್, ನೋಡ್ತೀನಿ, ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಅವನು ಎಲ್ಲ ರೂಮ್ಗಳನ್ನು ನೋಡ್ತಾನೆ, ಎಲ್ಲ ಸಹ ಫುಲ್ ಆಗಿರುತ್ತೆ. ಆದರೆ ಸೆಕೆಂಡ್ ಫ್ಲೋರಲ್ಲಿ ಒಂದೇ ಒಂದು ರೂಮ್ ಖಾಲಿ ಇರುತ್ತೆ. ಆ ರೂಮ್ ಖಾಲಿ ಆದ ಕೂಡಲೇ ಸರ್ ಒಂದು ರೂಮ್ ಖಾಲಿ ಇದೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಹಾಂ ಸರ್ ಕೊಡಿ, ನಾವು ಇರ್ತೇವೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆ ರೂಮಿನ ಕೀಯನ್ನು ಅವ್ರ ಕೈಯಲ್ಲಿ ಕೊಡ್ತಾನೆ. ಇವರು ಸಹ ಅಮೌಂಟೆಲ್ಲ ಕೊಟ್ಟು ಆ ರೂಮಿನ ಕೀಯನ್ನು ತೊಗೊಂಡು ಸೆಕೆಂಡ್ ಫ್ಲೋರಿಗೆ ಹೋಗ್ತಾರೆ. ಸೆಕೆಂಡ್ ಫ್ಲೋರ್ ಹೋಗಿ ಆ ರೂಮಿನ ಕೀಯನ್ನು ಓಪನ್ ಮಾಡೋಷ್ಟರಲ್ಲಿ ಲೈಟು ಹೋಗ್ಬಿಡುತ್ತೆ. ಓಪನ್ ಮಾಡಿದ ಕೂಡಲೇ ಮತ್ತೆ ಒಳಗಡೆ ನೋಡ್ತಾರೆ, ಮತ್ತೆ ಲೈಟ್ ಬಂದಿರುತ್ತೆ. ಕನೆಕ್ಟ್ ಬಂದ ಕೂಡಲೇ ಆ ಲೈಟನ್ನು ಆನ್ ಮಾಡ್ತಾರೆ. ಆನ್ ಮಾಡಿ ಹೋಗಿ ಕೂತ್ಕೋತಾರೆ. ಕೂತ್ಕೊಂಡು ರಾಕೇಶನವನು ಫ್ರೆಶ್ ಅಪ್ ಆಗೋದಕ್ಕೆ ಬಾತ್ರೂಮ್ಗೆ ಹೋಗ್ತಾನೆ. ಹೋಗಿ ಮುಖ ಎಲ್ಲ ತೊಳ್ಕೊಂಡು ವಾಪಸ್ ಬಂದು ಅವನ ಸ್ನೇಹಿತನಾದವನಿಗೆ, ಏ ಹೋಗು, ಟೈರ್ಡ್ ಆಗಿರುತ್ತೆ, ನೀನು ಸಹ ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಅಂತೇಳಿ ಅವನು ಸಹ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಹಾಗೆ ಕೂತ್ಕೋತಾರೆ. ಕೂತ್ಕೊಂಡ ಕೂಡಲೇ ಹಾಗೆ ಕೆಲವೊಂದು ಪ್ಲೇಸಿಗೆಲ್ಲ ಹೋಗಿದ್ದು ಫೋಟೋಗಳನ್ನು ಮೊಬೈಲಲ್ಲಿ ನೋಡ್ತಾ ಕೂತಿರ್ತಾರೆ. ಹಳೆ ಫೋಟೋಸ್ ಎಲ್ಲ ನೋಡ್ಕೋತಾ ಕೂತಿರ್ತಾರೆ. ಕೂತ್ಕೊಳ್ಳಿ ಸುಮಾರು ಒಂದು ಒಂಬತ್ತರಿಂದ ಹತ್ತು ಗಂಟೆ ಆಗಿರುತ್ತೆ. ಆದ ಕಾರಣದಿಂದ ಮ್ಯಾನೇಜರಿಗೆ ಫೋನ್ ಮಾಡಿ, ಸರ್ ಊಟ ಇಲ್ಲೇ ಸಿಗುತ್ತೋ ಅಥವಾ ನಾವು ಹೊರಗಡೆ ಹೋಗ್ಬೇಕು ಅಂತ ಕೇಳ್ತಾರೆ. ಹೇಳಿದ ಕೂಡಲೇ ಇಲ್ಲ ಸರ್, ನೀವು ಅಮೌಂಟ್ ಕೊಟ್ಟರೆ ನಾ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವರ ರೂಮ್ ಬಾಯ್ ಆದಂಥ ಹುಡುಗನಿಗೆ ಅಮೌಂಟನ್ನು ಕೊಟ್ಟು ಊಟವನ್ನು ತರಿಸ್ತಾರೆ. ತರಿಸಿ ಅದೇ ರೂಮಲ್ಲಿ ಊಟ ಮಾಡ್ತಾರೆ.
ಊಟ ಮಾಡಿ ಹಾಗೆ ಮಲಗಿರ್ತಾರೆ. ಸುಮಾರು ಗಂಟೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗಿರ್ತಾನೆ. ಬೇಗ ಮಲಗಿ ಮತ್ತೆ ಬೇರೆ ಕಡೆ ಹೋಗ್ಬೇಕಂತೇಳಿ ವಿಚಾರ ಮಾಡಿ ಹಾಗೆ ಮಲಗಿರ್ತಾರೆ. ಸುಮಾರು ಒಂದು ಗಂಟೆ ಸುಮಾರು ರಾಕೇಶ್ ಅವನಿಗೆ ಒಂದು ಹೆಂಗಸು ಅಳ್ತಾ ಇರೋ ಥರ ಸೌಂಡ್ ಕೇಳುತ್ತೆ. ಅದು ಹೇಗೆ ಅಂದರೆ ಈ ರೀತಿ ಸೌಂಡ್ ಕೇಳ್ತಾ ಇರುತ್ತೆ. ತುಂಬ ಹೆದರ್ತಾನೆ. ಹೆದರಿ ಅವನ ಸ್ನೇಹಿತನನ್ನು ಎಬ್ಬಿಸ್ತಾನೆ. ಈ ಯಾರೋ ಅಳ್ತಾ ಇದ್ದಾರೋ ಹೇಳು, ಈ ಸೌಂಡ್ ಎಲ್ಲಿಂದ ಬರ್ತಾ ಇದೆ ಅಂತೇಳಿ ಅವನಿಗೆ ಹೆದರ್ಸ್ತಾನೆ. ಎಬ್ಸಿದ ಕೂಡಲೇ ಅವನು ಸ್ನೇಹಿತನ ಎದ್ದ ಕೂಡಲೇ ಈ ಸೌಂಡು ಆಫ್ ಆಗುತ್ತೆ ಅಳೋದು. ಇದ್ದ ಕೂಡಲೇ ಮತ್ತೆ ಹಾಗೆ ಮಲಗಿರ್ತಾರೆ. ಮತ್ತೆ ಒಂದು ಐದು ನಿಮಿಷಗಳ ಕಾಲ ಆದ ನಂತರ ಮತ್ತೆ ಒಂದು ಹೆಂಗಸು ಜೋರಾಗಿ ಅಳೋದು, ಹಾಗೆ ನಡೆಯೋದು, ಈ ಥರ ಸೌಂಡ್ ಕೇಳುತ್ತೆ, ಜಾಸ್ತಿ ಕೇಳುತ್ತೆ. ಮತ್ತೆ ಕೇಳಿದ ಕೂಡಲೇ ಅವನ ಸ್ನೇಹಿತನ ಎಬ್ಬಿಸ್ತಾನೆ. ಎಬ್ಬಿಸಿದ ಕೂಡಲೇ ಅವನ ಸ್ನೇಹಿತನು ಏನು ನಿಂದು ಕಿರಿಕಿರಿ ಅಂತೇಳಿ ಅವನಿಗೆ ಬೇಯುಷ್ಟರಲ್ಲಿ ಆ ಸೌಂಡು ಅವನ ಸ್ನೇಹಿತನಿಗೂ ಕೇಳುತ್ತೆ. ಕೇಳಿದ ಕೂಡಲೇ ಇಬ್ಬರು ಭಯ ಬಿದ್ದು ಬಿಡ್ತಾರೆ. ಭಯ ಬಿದ್ದು ಒಮ್ಮೆ ಲೈಟ್ ಆನ್ ಮಾಡು ಅಂತ ಹೇಳ್ತಾರೆ. ಲೈಟ್ ಆನ್ ಮಾಡಿದ ಕೂಡಲೇ ಆ ಸೌಂಡು ನಿಲ್ಲುತ್ತೆ. ನಿಂತ ಕೂಡಲೇ ಇವರಿಬ್ಬರು ಒಂದೇ ಸಮನ ಆ ಸೆಕೆಂಡ್ ಫ್ಲೋರಿಂದ ಇಳಿದು ಮ್ಯಾನೇಜರ್ ಹತ್ರ ಬರ್ತಾರೆ. ಮ್ಯಾನೇಜರ್ ಹತ್ರ ಬಂದು ಮ್ಯಾನೇಜರ್ಗೆ ಕೇಳ್ತಾರೆ, ಸರ್ ಏನದು ಸೌಂಡು, ನಮಗೆ ರಾತ್ರಿ ಮಲಗಲಿಕ್ಕಾಗ್ತಿಲ್ಲ, ಯಾರದು ಅಳೋದು, ಒಮ್ಮೆ ಅವ್ರನ್ನ ಬಿಡಿಸ್ತೀರಾ ಅಥವಾ ಏನು ಈಕೆ ನಿಲ್ಲಿಸ್ತೀರಾ ಅಂತ ಕೇಳ್ತಾರೆ. ಕೇಳಿದ ಕೂಡಲೇ ಆ ಮ್ಯಾನೇಜರು ಒಮ್ಮೆ ಇರಿ, ಯಾರ್ದಿಗೆ ಅದು ಕೊಟ್ಟಿರೋದು ನೋಡ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಆ ಕಂಪ್ಯೂಟ್ರಲ್ಲಿ ನೋಡಿ ಹೇಳ್ತಾನೆ, ಅಲ್ಲಿ ಯಾರಿಗೆ ಸಹ ರೂಮ್ ಕೊಟ್ಟಿಲ್ಲ ನಾನು ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಹಾಗಾದರೆ ಈ ಸೌಂಡು ಎಲ್ಲಿದು ಅಂತ ಕೇಳ್ತಾರೆ. ಕೇಳಿದ ಕೂಡಲೇ ಅಲ್ಲಿ ಇನ್ನೊಬ್ರು ಸಹ ಫೋನ್ ಮಾಡ್ತಾರೆ ಅವನಿಗೆ. ಫೋನ್ ಮಾಡಿದ ಕೂಡಲೇ, ಸರ್ ಅದು ಏನು ಸೌಂಡ್ರ ಸೌಂಡು ಸರ್, ನಮ್ಮ ರಾತ್ರಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಏನು ರೂಮ್ ಸರ್ ಅಂತೇಳಿ ಅವನು ಸಹ ಕೇಳ್ತಾನೆ. ಕೇಳಿದ ಕೂಡಲೇ ಇರಿ ಸರ್ ಚೆಕ್ ಮಾಡಿ ಹೇಳ್ತೀನಿ ಅಂತೇಳಿ ಇವ್ನು ವಾಪಸ್ಸು ಅವನ ಕಂಪ್ಯೂಟ್ರಲ್ಲಿ ಚೆಕ್ ಮಾಡ್ತಾನೆ. ಚೆಕ್ ಮಾಡಿದ ಕೂಡಲೇ ಇಲ್ಲ ಸರ್, ಕೊಟ್ಟಿರೋದೇ ಎರಡು ರೂಮ್, ಅದು ಅಷ್ಟು ದೂರ ದೂರ, ಮತ್ತೆ ಯಾವ ರೂಮ್ ಕೊಟ್ಟಿಲ್ಲ, ಅಲ್ಲಿ ಹೆಂಗಸು ಯಾರೂ ಇಲ್ಲ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವರು ತುಂಬ ಭಯ ಬಿದ್ದುಬಿಡ್ತಾರೆ. ಭಯ ಬಿದ್ದ ಕೂಡಲೇ ಇವನು ಮ್ಯಾನೇಜರ್ ಆದಂತನು ಅವನ ರೂಮ್ ಬಾಯಿಗೆ ಕರಿತಾನೆ. ಏ ಯಾರಲ್ಲಿ ಬನ್ನಿ ಅಂತ ಹೇಳಿದ ಕೂಡಲೇ, ಸರ್ ನಾನು ಒಬ್ಬನೇ ಇರೋದು, ಅವರಿಬ್ಬರು ಸಹ ರಜೆ ಮಾಡಿದ್ದಾರೆ ಅಂತಂತಾನೆ. ಅಂದ್ಕೂಡಲೇ ಏ ಅಲ್ಲಿ ಮೇಲೆ ಏನೋ ಸೌಂಡ್ ಬರುತ್ತೆ ಅಂತ ಹೋಗಿ ನೋಡಿ ಬರ್ತೀಯಾ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಹಾಂ ಸರ್ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ ಇವನು. ಹಾಗೆ ಫಸ್ಟ್ ಫ್ಲೋರ್ ಮೆಟ್ಲ ಏರುವಾಗ ಲೈಟ್ ಆಫ್ ಲೈಟ್ ಆಫ್ ಆಗಿಬಿಡುತ್ತೆ. ಲೈಟ್ ಆಫ್ ಆದ ಕೂಡಲೇ ಈ ಇಬ್ಬರು ಸ್ನೇಹಿತರು ರಾಕೇಶ್ ಮತ್ತು ಅವನ ಸ್ನೇಹಿತ ತುಂಬ ಭಯ ಬಿಡ್ತಾರೆ.
ಭಯ ಬಿದ್ದು ಬಿಡ್ತಾರೆ. ಭಯ ಬಿದ್ದ ಕೂಡಲೇ ಸರ್ ಲೈಟ್ ಆಫ್ ಆಯ್ತಲ್ಲ ಹೋಗಬೇಡಿ ಅಂತ ಹೇಳ್ತಾರೆ. ರೂಮ್ ಬಾಯ್ನವನು ಮೊಬೈಲ್ ತೆಗೆದು ಸರ್ ಮೊಬೈಲ್ ಟಾರ್ಚ್ ಇದೆ ಅದನ್ನ ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಫಸ್ಟ್ ಫ್ಲೋರ್ ಏರಿ ಸೆಕೆಂಡ್ ಫ್ಲೋರ್ ಏರ್ತಾ ಇರ್ತಾನೆ. ಹೋದ ಕೂಡಲೇ ಸೆಕೆಂಡ್ ಫ್ಲೋರ್ ಏರುವಾಗ ಇವನು ಎಡವಿ ಕೆಳಗೆ ಬೀಳ್ತಾನೆ. ಬಿದ್ದ ಕೂಡಲೇ ಮತ್ತೆ ಹಾಗೆ ಎದ್ದು ಹೋಗ್ತಾನೆ. ಹೋಗಿ ಇವನಿಗೆ ಟೂ not five room ಇವರು ರಾಕೇಶ್ ಅನ್ನೋರು ಕೊಟ್ಟಿರ್ತಾರೆ. ಅದು ಪಕ್ಕದ ರೂಮಲ್ಲಿ ಓಪನ್ ಮಾಡ್ತಾನೆ. ಓಪನ್ ಮಾಡಿದ ಕೂಡಲೇ ಒಳಗಡೆ ಹೋಗ್ತಾನೆ. ಹೋಗಿ ಲೈಟ್ ಆನ್ ಮಾಡ್ತಾನೆ. ಲೈಟ್ ಆನ್ ಮಾಡಿದ ಕೂಡಲೇ ಆ ರೂಮಿನ ತುಂಬೆಲ್ಲ ಗಲೀಜಾಗಿರುತ್ತೆ. ಅಂದರೆ ಎಲ್ಲ ಅಲ್ಲಿದ್ದ ಮಟೀರಿಯಲ್ಲು, ಲ್ಯಾಂಪು, ಬೆಡ್ಡು ಗೆಡ್ಡು ಎಲ್ಲ ಚೆಲ್ಲಾಪಿಲ್ಲಿ ಆಗಿರುತ್ತೆ. ಆದ ಕೂಡಲೇ ವಾಪಸ್ ಮ್ಯಾನೇಜರ್ಗೆ ಫೋನ್ ಮಾಡ್ತಾನೆ. ಸರ್ ಈ ರೂಮಲ್ಲಿರುವ ಎಲ್ಲ ಐಟಮ್ಮು, ಮಟೀರಿಯಲ್ಲು, ಬೆಡ್ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ ಸರ್ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಈ ಮ್ಯಾನೇಜರ್ ಆದವನು ಅವನು ಹೋಗುವುದನ್ನೇ ಅವಳ ಸಿ ಸಿ ಕ್ಯಾಮ್ರಲ್ಲಿ ನೋಡ್ತಾ ಇರ್ತಾನೆ. ಸಿ ಸಿ ಕ್ಯಾಮ್ರಲ್ಲಿ ನೋಡ್ತಿರ್ಬೇಕಾದ್ರೆ ಈ ರೂಮ್ ಬಾಯ್ನವನು ರೂಮ್ ಓಪನ್ ಮಾಡಬೇಕಾದ್ರೆ, ಕೀ ಓಪನ್ ಮಾಡಬೇಕಾದ್ರೆ ಒಂದು ಆ ರೂಮಿನ ಒಳಗಡೆಯಿಂದ ಒಂದು ಕಪ್ಪಾದ ಆಕೃತಿ ಹೊರಗಡೆ ಬರುತ್ತೆ. ನೀವು ಬಂದು ಹೊರಗಡೆ ಹೋಗುವಾಗ ಈ ರೂಮಿನ ಮ್ಯಾನೇಜರು ಅದೇ ಕಪ್ಪು ಆಕೃತಿಯನ್ನು ನೋಡಿ ಶಾಕ್ ಆಗಿ ನಿಂತಿರ್ತಾನೆ. ನಿಂತ ಕೂಡಲೇ ಅವನು ರೂಮ್ ಬಾಯ್ದಂತೂ ಫೋನ್ ಮಾಡಿ ಮ್ಯಾನೇಜರ್ ಫೋನ್ ಮಾಡಿದ ಕೂಡಲೇ ಸರ್ ಹಿಂಗಿಂಗ್ ಆಗಿದೆ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ನೀನು ಆ ರೂಮಿಂದ ಹೊರಗಡೆ ಬಾ, ಮೊದಲು ಹೊರಗಡೆ ಬಾ ಅಂತ ಹೇಳ್ತಾನೆ. ಇಲ್ಲ ಸರ್ ಈ ಮಟೀರಿಯಲ್ ಎಲ್ಲ ಸರಿಯಾಗಿ ಇಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಈ ರೂಮಿನ ಅದಲ್ಲೇ ಬೀಳಿ ಮಟೀರಿಯಲ್ ಏನು ಇಡೋದು ಬೇಡ, ನೀ ಮೊದಲು ಹೊರಗಡೆ ಬಾ ಅಂತ ಹೇಳಿದ ಹೇಳಿದ ಕೂಡಲೇ ಆ ರೂಮ್ ಬಾಯ್ದವನು ಓಡಿ ಬರ್ತಾನೆ. ಓಡಿ ಬಂದು ಬರುವಾಗ ಹಾಗೆ ಬಿದ್ದು ಎದ್ದು ಅಂತೇಳಿ ಹೊರಗಡೆ ಓಡಿ ಬರ್ತಾನೆ. ಓಡಿ ಬಂದು ಆ ಮ್ಯಾನೇಜರ್ ಹತ್ರ ಬರ್ತಾನೆ. ಏನಾಯ್ತು ಸರ್, ಏನಾಯ್ತು ಸರ್ ಸರ್ ಏನಾಯ್ತು ಸರ್ ಏನಾಯ್ತು ಸರ್ ಅಂತ ಕೇಳ್ತಾನೆ. ಕೇಳಿದ ಕೂಡಲೇ ಒಂಥರ ಗಾಬರಿ ಆಗಿಬಿಟ್ಟಿರ್ತಾನೆ. ಈ ರಾಕೇಶು ಮತ್ತು ಅವನ ಸ್ನೇಹಿತರಾದವರು ಆ ಮ್ಯಾನೇಜರ್ ಹತ್ರ ಹೋಗ್ತಾರೆ. ಹೋಗಿ ಆ ಕಂಪ್ಯೂಟರ್ ಆನ್ ಆದಂಥ ಸಿ ಸಿ ಕ್ಯಾಮ್ರಾ ಫುಟೇಜನ್ನು ನೋಡ್ತಾರೆ. ನೋಡಿದ ಕೂಡಲೇ ತುಂಬ ಶಾಕ್ ಆಗಿಬಿಡ್ತದೆ. ಈ ರೂಮ್ ಬಾಯ್ನವನು ಕೀ ಓಪನ್ ಮಾಡಿ ಡೋರ್ ಓಪನ್ ಮಾಡಿದ ಕೂಡಲೇ ಆ ರೂಮಿನ ಒಳಗಡೆದ ಒಂದು ಹೆಣ್ಣಿನ ಆತ್ಮ ಹೊರಗಡೆ ಬಂದಿರೋದನ್ನು ನೋಡ್ತಾರೆ. ನೋಡಿದ ಕೂಡಲೇ ಇಬ್ಬರು ಹೆದರಿ ಬಿಡ್ತಾರೆ. ಹೆದರಿ ಇವ್ರು ಯಾಕೆ ಹೆದರಿದ್ರು ಅಂತೇಳಿ ಆ ರೂಮ್ ಬಾಯ್ ಇವ್ರ ಹತ್ರ ಬಂದು ಆ ಸಿ ಸಿ ಕ್ಯಾಮ್ರಾ ಫುಟೇಜನ್ನು ಇವನು ಸಹ ನೋಡ್ತಾನೆ. ನೋಡಿದ ಕೂಡಲೇ ತುಂಬ ಭಯ ಬಿದ್ದು ಬಿಡ್ತಾರೆ. ಆದ ಕಾರಣದಿಂದ ಆ ರೂಮಿನ ಒಳಗಡೆ ಇವರಿಗೆ ಸೌಂಡ್ ಕೇಳಿಸಿದ್ದು ಒಂದಿನ ಹೆಣ್ಣಿನ ಆತ್ಮ, ಆ ಹೆಣ್ಣು ಹತ್ತಿರೋದು ಈ ರೂಮಿನ ಪಕ್ಕದಲ್ಲಿ ಕೇಳಿಸಿರುತ್ತೆ. ಆ ಟೂ not ಸಿಕ್ಸ್ ಅನ್ನೋ ರೂಮಲ್ಲಿ ಭಯಂಕರವಾದ ಆತ್ಮ ಇರ್ತದೆ. ಅದು ಈ ಮ್ಯಾನೇಜರ್ಗೂ ಸಹ ಗೊತ್ತಿರೋದಿಲ್ಲ. ಅದಕ್ಕಾಗಿ ಟೂ not five ಇವರಿಗೆ ಕೊಟ್ಟಿರ್ತಾನೆ. ಅಂದರೆ ಆ ಟೂ not ಸಿಕ್ಸಲ್ಲಿ ಒಂದು ಯಾವುದೋ ಹೆಣ್ಣಿನ ಆತ್ಮ ಆ ರೂಮಿನ ಒಳಗಡೆ ಅಳ್ತಾ ಇರುತ್ತೆ. ನೋಡಿ ಸ್ನೇಹಿತರೆ, ಇದು ಒಂದು ಲಾಡ್ಜಲ್ಲಿ ಆದ ಘಟನೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಬಾಯ್.